Rahul Gandhi ವಿರುದ್ಧ Pratap Simha ವಾಗ್ದಾಳಿಯನ್ನು ನಡೆಸಿದ್ದಾರೆ. ಇಂದಿರಾ ಗಾಂಧಿ ಗರೀಬಿ ಹಟಾವೋ ಚಳುವಳಿಯನ್ನು ಮಾಡ್ತಾ ಇದ್ರು, ರಾಹುಲ್ ಇವಿಎಂ ಹಟಾವೋ ಚಳವಳಿ ಮಾಡ್ತಿದ್ದಾರೆ ಅಂತ ಹೇಳಿದ್ದಾರೆ. ಇವಿಎಂನಿಂದ ಮತಗಳ್ಳತನ ಆರೋಪ ಮಾಡ್ತಾ ಇದ್ದಾರೆ. ಮೋದಿ ಸ್ವಂತ ಬಲದಿಂದ ಸರ್ಕಾರ ರಚನೆ ಮಾಡಿದ್ದಾರೆ. ಇದು ಕಾಂಗ್ರೆಸ್ ನಾಯಕರ ನಿದ್ದೆಗೆಡಿಸಿದೆ ಅಂತ ವ್ಯಂಗ್ಯವಾಡಿದ್ದಾರೆ.
ನರೇಂದ್ರ ಮೋದಿಜಿಯವರು 283 ಲೋಕಸಭಾ ಕ್ಷೇತ್ರಗಳನ್ನು ಗೆಲ್ಲುವ ಮುಖಾಂತರವಾಗಿ ಸ್ವಂತ ಬಲದಿಂದ ಕೇಂದ್ರದಲ್ಲಿ ಸರ್ಕಾರ ರಚನೆ ಆದ ನಂತರ ಕಂಗೆಟ್ಟಿರುವಂಥ ಕಾಂಗ್ರೆಸ್ಸು ಆಗಾಗ್ಗೆ ಒಂದಿಲ್ಲೊಂದು ಆರೋಪಗಳನ್ನು ಮಾಡಿಕೊಂಡು ಜನರ ವಿಶ್ವಾಸವನ್ನು ಕಳ್ಕೊಂಡು ಮೂಲೆ ಗುಂಪಾಗಿದ್ದೀವಿ ಅನ್ನೋ ಸತ್ಯ ನಿಜ ಸಂಗತಿಯನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳದಲ್ಲೇ ತರಾವರಿ ಆರೋಪಗಳನ್ನು ಮಾಡ್ತಾ ಬರ್ತಾ ಇದ್ದಾರೆ. ಇತ್ತೀಚೆಗೆ ಆಪರೇಷನ್ ಸಿಂಧೂರ್ ಆಯಿತು, ಅದ್ರ ಬಗ್ಗೆ ದೇಶಕ್ಕೆ ವಿರುದ್ಧವಾದಂಥ ಹೇಳಿಕೆಯನ್ನು ರಾಹುಲ್ ಗಾಂಧಿ ಕೊಡ್ತಾ ಬಂದರು. ಇನ್ನು 2014ರಲ್ಲಿ ಸೋತಾದ ನಂತರ, 2019ರಲ್ಲಿ ಸೋತಾದ ನಂತರ, 2024ರಲ್ಲಿ ಸೋತಾದ ನಂತರ ಈ ಹಿಂದೆ ಇಂದಿರಾ ಗಾಂಧಿಯವರು ಗರೀಬಿ ಹಟಾವೋ ಅಂತೇಳಿ ಏನು ಚಳವಳಿ ಮಾಡ್ಕೊ ಬರ್ತಿದ್ರು, ಈಗ EVM ಹಟಾವೋ ಅಂತ ಚಳವಳಿ ಪ್ರಾರಂಭ ಮಾಡಿದ್ದಾರೆ. EVM ಇಂದ ಏನೋ ಇವರಿಗೆ ತೊಂದರೆ ಆಗ್ತಿದೆ, ಅಲ್ಲೇನೋ ಮತಗಳಲ್ಲಿ ವ್ಯತ್ಯಾಸ ಆಗ್ತಿದೆ ಅಂತ ಹೇಳಿ ಆರೋಪವನ್ನು ಮಾಡ್ತಿದ್ದಾರೆ. ರಾಹುಲ್ ಗಾಂಧಿ ಅವರೇ, ನಿಮ್ಮ ಒಂದು ಆರೋಪ.
ಇದು Asianet news network ಪ್ರಸ್ತುತಿ.